ಸ್ನೇಹಿತರೆ, ಪರಂಪರೆಯ ಮತ್ತೊಂದು ಹೊಸ ಎಪಿಸೋಡ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ವಿಶ್ವವಿದ್ಯಾಲಯ ಅಂದಾಕ್ಷಣ ನಮಗೆಲ್ಲರಿಗೂ ನೆನಪಾಗುವುದು ಆಕ್ಸ್ಫರ್ಡ್, ಕ್ಯಾಂಬ್ರಿಡ್ಜ್ ಹಾಗೂ ಇನ್ನಿತರ ವಿದೇಶಿ ವಿಶ್ವವಿದ್ಯಾಲಯ. ಆದರೆ ಒಂದಾನೊಂದು ಕಾಲದಲ್ಲಿ ಇಡೀ ಜಗತ್ತನ್ನೇ ಜ್ಞಾನದಿಂದ ಬೆಳಗಿದ ಮಹಾನಗರದ ವಿಶ್ವವಿದ್ಯಾಲಯ ಕಣ್ಣ ಮುಂದೆ ಬಾರದಿರುವುದು ವಿಪರ್ಯಾಸವಲ್ಲದೆ ಮತ್ತೇನಲ್ಲ. ಪ್ರಪಂಚದ ಮೊದಲ ರೆಸಿಡೆನ್ಷಿಯಲ್ ಯೂನಿವರ್ಸಿಟಿ, ಅತ್ಯಂತ ದೊಡ್ಡ ವಿದ್ಯಾರ್ಥಿ ಗುರು ಸಮೂಹ ಹೊಂದಿರುವ ವಿಶ್ವವಿದ್ಯಾಲಯ, ಅಪಾರ ಗ್ರಂಥಾಲಯ ಹೊಂದಿರುವ ವಿದ್ಯಾಲಯ, ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದ ಮಹಾವಿದ್ಯಾಲಯ ಅದಾಗಿತ್ತು. ಅಲ್ಲಿ ಕಠಿಣ ಪ್ರವೇಶ ಪರೀಕ್ಷೆಗಳೊಂದಿಗೆ ಪ್ರವೇಶಾತಿಯನ್ನು ಕೊಡಲಾಗ್ತಿತ್ತು. ಇದು ಹೋರಾಟ, ಶಾಂತಿ, ಪಾಂಡಿತ್ಯ ಮತ್ತು ಬೆಂಕಿಯೊಳಗಿನ ಕಣ್ಣೀರುಗಳಿಂದ ಕೂಡಿತ್ತು. ಅದುವೇ ನಳಂದಾ ವಿಶ್ವವಿದ್ಯಾಲಯ. ಇಂದು ನಾವು ಕೇಳಲಿರುವುದು ಜಗತ್ತಿನ ಮೊದಲ ನಿವಾಸಿ ವಿಶ್ವವಿದ್ಯಾಲಯದ ರೋಚಕ ಕತೆ. ಇದು ಕೇವಲ ಇತಿಹಾಸವಲ್ಲ, ಇದು ಮಾನವ ಜ್ಞಾನದ ಶಾಶ್ವತ ದೀಪ. ಅಂದ ಹಾಗೆ Nalanda ಇಂದಿನ ಬಿಹಾರ ರಾಜ್ಯದ ರಾಜಗಿರಿ ಸಮೀಪವಿರುವ ಅವಶೇಷಗಳ ನಡುವೆ ಕಾಣಬಹುದಾಗಿದೆ. ಇದು ಐದನೇ ಶತಮಾನದಲ್ಲಿ ಗುಪ್ತ ಸಾಮ್ರಾಜ್ಯದ ಕಾಲದಲ್ಲಿ ರಾಜ ಕುಮಾರಗುಪ್ತನಿಂದ ಸ್ಥಾಪನೆಯಾಗಿ ಸುಮಾರು ಒಂದು ಸಾವಿರ ವರ್ಷಗಳ ಕಾಲ ಜಗತ್ತಿನ ಅತ್ಯಂತ ಗಣ್ಯ ವಿದ್ಯಾಕೇಂದ್ರವಾಗಿ ಬೆಳಗಿತ್ತು. ಭಾರತೀಯ ಉಪಖಂಡದ ವಿವಿಧ ಭಾಗಗಳಿಂದ ಮಾತ್ರವಲ್ಲ, China, Tibet, Korea, Sri Lanka, Indonesia ಹಾಗೂ ಮುಂತಾದ ದೇಶಗಳಿಂದಲೂ ವಿದ್ಯಾರ್ಥಿಗಳು ಇಲ್ಲಿಗೆ ಬರುತ್ತಿದ್ದರು. ಅಂತಹ ಜ್ಞಾನ, ವಿದ್ವತ್ತು, ಅನಂತ ಗ್ರಂಥಗಳು ಮತ್ತು ವಿಶ್ವಮಟ್ಟದ ಗುರುಗಳು ಅಲ್ಲಿ ನೆಲೆಸಿದ್ದರು. ಈ ಮಹಾವಿಹಾರ ಬೌದ್ಧ ಧರ್ಮದ ಜ್ಞಾನಾರ್ಜನ ಕೇಂದ್ರವಾಗಿ ಹೊರಹೊಮ್ಮಿತ್ತು. ಆದರೆ ಈ ವಿಶ್ವವಿದ್ಯಾಲಯ ಬುದ್ಧ ಹುಟ್ಟೋ ಮುಂಚೆನೇ ಇತ್ತು ಎಂದು ಅಲ್ಲಿ ಸಿಕ್ಕ ಉಲ್ಲೇಖಗಳಿಂದ ನಮಗೆ ತಿಳಿದು ಬರುತ್ತದೆ. ಅಲ್ಲದೆ ಈ ಮಹಾವಿದ್ಯಾಲಯದಲ್ಲಿ ವರ್ಧಮಾನ ಮಹಾವೀರ ಸುಮಾರು ಹದಿನಾಲ್ಕು ವರ್ಷ ಋತುಗಳನ್ನು ಕಳೆದಿದ್ದ, ಹಾಗೆ ಗೌತಮ ಬುದ್ಧ ಇಲ್ಲಿ ಧ್ಯಾನಸ್ಥನಾಗಿ ಅನೇಕ ವರ್ಷ ಕಳೆದಿದ್ದ ಉಲ್ಲೇಖವೂ ಕೂಡ ಇಲ್ಲಿ ಸಿಕ್ಕಿದೆ. ಹಾಗೆ ಈ ಒಂದು ವಿಶ್ವವಿದ್ಯಾಲಯಕ್ಕೆ Nalanda ಎಂದು ಹೆಸರು ಬರಲು ಕೂಡ ಒಂದು ಕಾರಣವಿದೆ. Nalanda ಎಂದರೆ ಜ್ಞಾನವನ್ನು ಹರಡುವುದು ಎಂದರ್ಥ. ಈ ಜ್ಞಾನವನ್ನು ಹರಡುವ ಪ್ರದೇಶವನ್ನು Nalanda ಅಂತ ಕರೆಯಲಾಯಿತು. ಆರಂಭದಲ್ಲಿ ಬೌದ್ಧ ಪಂಡಿತರ ಅಧ್ಯಯನ ಕೇಂದ್ರವಾಗಿದ್ದರೂ ಬಳಿಕ ಇಲ್ಲಿ ವ್ಯಾಕರಣ, ತತ್ವಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ಗಣಿತ, ವೇದಶಾಸ್ತ್ರ, ಧ್ವನಿಶಾಸ್ತ್ರ ಮತ್ತು ಭಾಷಾಶಾಸ್ತ್ರಗಳನ್ನು ಬೋಧಿಸಲಾಗುತ್ತಿತ್ತು. ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ಸಿಕ್ಕ ನಂತರ ಮಗಧವನ್ನು ಆಳುವ ಅರಸರೂ ಕೂಡ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ನಂತರ ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಬೌದ್ಧ ಧರ್ಮದ ಆಚರಣೆ ಹಾಗೂ ಬೌದ್ಧ ತತ್ವಗಳನ್ನು ಕಲಿಸೋಕೆ ಪ್ರಾರಂಭವಾಯಿತು. ಹಾಗಾಗಿ ಇವತ್ತಿನ China, Myanmar, Thailand, Cambodia, Korea, ಇರಾನ್ ಸೇರಿದ ಹಾಗೆ ಮಧ್ಯ ಏಷ್ಯಾದ ಸಾಕಷ್ಟು ಭಾಗಗಳಿಂದ ಇಲ್ಲಿಗೆ ಸಾಕಷ್ಟು ವಿದ್ಯಾರ್ಥಿಗಳು ಬರತೊಡಗಿದರು. ಈ Nalanda ವಿಶ್ವವಿದ್ಯಾಲಯ ಅಜಾತಶತ್ರುವಿನ ಕಾಲದಿಂದಲೂ ಸಂಪದ್ಭರಿತವಾಗಿತ್ತು. ಅದರಲ್ಲೂ ಮೌರ್ಯ ವಂಶದ ಚಕ್ರವರ್ತಿ ಅಶೋಕ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಮೇಲಂತೂ ಇಡೀ ಭಾರತದಲ್ಲಿ ಬೌದ್ಧರ ಪ್ರಭಾವ ಹೆಚ್ಚಾಗ್ತಾ ಹೋಯಿತು. ಸಾಮ್ರಾಟ ಅಶೋಕ Nalanda ವ್ಯಾಪ್ತಿಯಲ್ಲಿ ದೊಡ್ಡ ದೊಡ್ಡ ವಿಹಾರ ಪ್ರಾರಂಭ ಮಾಡಿದ. ಮೌರ್ಯರ ನಂತರ ಶಾತವಾಹನರು, ಕುಶಾನರು, ಶೃಂಗ ಮತ್ತು ಗುಪ್ತ ವಂಶದ ಆಡಳಿತ ಕಾಲದಲ್ಲಿ ಈ ವಿಶ್ವವಿದ್ಯಾಲಯ ವಿಶ್ವವಿಖ್ಯಾತಿಯನ್ನು ಪಡೆದುಕೊಳ್ತು. ಅದರಲ್ಲೂ ಗುಪ್ತರ ಸಾಮ್ರಾಟ ಕುಮಾರಗುಪ್ತನ ಕಾಲದಲ್ಲಿ ಈ ವಿಶ್ವವಿದ್ಯಾಲಯ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡವು. ಅಲ್ಲಿ ಹೆಚ್ಚು ಹೆಚ್ಚು ಕಟ್ಟಡಗಳು, ವಿಹಾರಗಳು ನಿರ್ಮಾಣಗೊಂಡವು. ಐದನೇ ಶತಮಾನಿನ ಹೊತ್ತಿಗೆ ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಹತ್ತು ಸಾವಿರ ವಿದ್ಯಾರ್ಥಿಗಳು, ಒಂದು ಸಾವಿರದ ಐದುನೂರು ಶಿಕ್ಷಕ ವರ್ಗ ಇತ್ತು. ಅವತ್ತಿಗಾಗಲೇ Buddhism ನ ತಾಂತ್ರಿಕ ವಿದ್ಯೆಯನ್ನು ಹೇಳಿಕೊಡಲಾಗುತ್ತಿತ್ತು. ಗುಪ್ತರ ಸಾಮ್ರಾಟ ಎರಡನೇ ಚಂದ್ರಗುಪ್ತನ ಆಡಳಿತ ಕಾಲಕ್ಕೆ ಚೀನಾದ ಬೌದ್ಧ ಬಿಕ್ಕು ಹಾಗೂ ಪ್ರವಾಸಿಗ ಪಾಹಿಯಾನ್ ಭಾರತಕ್ಕೆ ಬಂದ ಅವನು ಪಾಟೀಲಪುತ್ರಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ Nalanda ವಿಶ್ವವಿದ್ಯಾಲಯಕ್ಕೂ ಭೇಟಿ ನೀಡಿದ್ದ ಎಂದು ಇತಿಹಾಸ ಹೇಳುತ್ತೆ. ಈ ಪಾಹಿಯಾನ್ ಶ್ರೀಲಂಕಾದಲ್ಲಿ ಕೂಡ ಕೆಲಕಾಲ ಉಳಿದುಕೊಂಡಿದ್ದ. ಆದರೆ ಭಾರತದ ಪರ ಸಾಕಷ್ಟು ಉತ್ತಮ ಅಂಶಗಳನ್ನು ದಾಖಲಿಸುತ್ತಾನೆ. ಇಲ್ಲಿನ ತಕ್ಷಶಿಲಾ, ಪಾಟೀಲಪುತ್ರ ಸೇರಿದ ಹಾಗೆ ವಿವಿಧ ನಗರಗಳು ಅತ್ಯುತ್ತಮ ಸೌಲಭ್ಯಗಳಿಂದ ಕೂಡಿದೆ ಎಂದ ಬರೆದಿರುವ ಪಾಹಿಯಾನ್ Nalanda ವಿಶ್ವವಿದ್ಯಾಲಯವನ್ನು ಹಾಗೂ ಅಲ್ಲಿನ ಆಡಳಿತ ವ್ಯವಸ್ಥೆಯನ್ನು ಹಾಡಿ ಹೊಗಳಿದ್ದಾನೆ. ಇನ್ನು ಕನೋಜದ ಹರ್ಷವರ್ಧನ ಕಾಲದಲ್ಲಿ ಈ ಒಂದು ವಿಶ್ವವಿದ್ಯಾಲಯ ಸಾಕಷ್ಟು ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತಾ ಇತ್ತು. ಹರ್ಷನ ಕಾಲದಲ್ಲಿ ಚೀನಾ ಯಾತ್ರಿಕ ಹ್ಯುಯೆನ್ಸಾಂಗ್ ಭಾರತಕ್ಕೆ ಭೇಟಿ ಕೊಟ್ಟಿದ್ದ ಹಾಗೂ ಎರಡು ವರ್ಷಗಳ ಕಾಲ Nalanda ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಕೈಗೊಂಡಿದ್ದ. ಅವನಿಗೆ ನಳಂದಾದಲ್ಲಿರುವಾಗ ಮೋಕ್ಷದೇವ ಅಂತ ಹೆಸರು ಕೊಡಲಾಗಿತ್ತು. ಅವನಿಗೆ ಶೀಲಭದ್ರ ಎಂಬ ಗುರುವಿನ ಮೂಲಕ ವಿದ್ಯಾರ್ಜನೆ ಮಾಡಲಾಗಿತ್ತು. ಈ ಹುಯೆನ್ಸಾಂಗ್ ತನ್ನ ಸಿಯುಕಿ ಗ್ರಂಥದಲ್ಲಿ ಸಾಕಷ್ಟು ವಿಚಾರಗಳನ್ನು ದಾಖಲಿಸುತ್ತಾನೆ. ಇಡೀ ವಿಶ್ವವಿದ್ಯಾಲಯದ ಸುತ್ತಲೂ ಇಟ್ಟಿಗೆಯಿಂದ ಕಟ್ಟಿದ ಎತ್ತರದ ಗೋಡೆಗಳಿದ್ದವು. ಒಂದು ದೊಡ್ಡ ಬಾಗಿಲು ವಿಶ್ವವಿದ್ಯಾಲಯಕ್ಕೆ ಪ್ರವೇಶವನ್ನು ಕೊಡ್ತಾ ಇತ್ತು. ಅದು ಉಳಿದ ಎಂಟು ವಿಹಾರಗಳನ್ನು ವಿಶ್ವವಿದ್ಯಾಲಯದಿಂದ ಬೇರ್ಪಡಿಸಿತ್ತು ಮತ್ತು ದೊಡ್ಡ ದೊಡ್ಡ ಶಿಖರಗಳು ಅಲ್ಲಿದ್ವು. ಬೆಳಗಿನ ಜಾವ ನಳಂದಾದಲ್ಲಿದ್ದ ವಿಹಾರಗಳ ಮೇಲ್ಛಾವಣಿಯ ಮೇಲೆ ಕುಳಿತುಕೊಂಡಾಗ ಮೋಡದಲ್ಲಿ ಕುಳಿತ ಹಾಗೆ ಭಾವನೆ ಹಾಗೂ ಆ ಅನುಭವ ಆಗ್ತಾ ಇತ್ತು ಅಂತ ದಾಖಲಿಸ್ತಾನೆ. ಮೋಡಗಳಲ್ಲಿ ಕುಳಿತ ಅನುಭವ ಆಗಬೇಕು ಅಂದರೆ ಅಲ್ಲಿ ಎಷ್ಟು ಎತ್ತರದ ಕಟ್ಟಡಗಳಿದ್ವು ಎಂದ ಒಂದ್ಸಾರಿ ಊಹೆ ಮಾಡಿ. ಕಾಲಾನಂತರದಲ್ಲಿ ನಳಂದವೆನ್ನುವುದು ಚೀನಿ ಯಾತ್ರಿಕರ ನೆಚ್ಚಿನ ಸ್ಥಳವಾಗಿ ಬಿಡ್ತು. ಅವರು ಇಲ್ಲಿಗೆ ಬರುವುದು, ಸಂಸ್ಕೃತ ಭಾಷೆಯನ್ನು ಕಲಿಯೋದು, ಇಲ್ಲಿನ ಪುಸ್ತಕಗಳನ್ನು ಅಭ್ಯಾಸ ಮಾಡಿ ಅವುಗಳನ್ನು ತಮ್ಮ ಭಾಷೆಗೆ ಭಾಷಾಂತರಿಸಿಕೊಂಡು ತಮ್ಮ ದೇಶಗಳಿಗೆ ಹಿಂತಿರುಗುವುದು ಸರ್ವೇ ಸಾಮಾನ್ಯವಾಯಿತು. ಹಾಗೆ ಪಾಲವಂಶದ ಆಳ್ವಿಕೆ ಶುರುವಾದ ನಂತರವಂತೂ Nalanda ಖ್ಯಾತಿ ಮತ್ತಷ್ಟು ಹೆಚ್ಚಾಯಿತು. ಇದೊಂದು ರೀತಿ ಬೌದ್ಧರ ಯಾತ್ರಾ ಸ್ಥಳವಾಗಿ, ಪವಿತ್ರ ಸ್ಥಳವಾಗಿ ಬದಲಾಗಿ ಹೋಯಿತು. ಹೀಗೆ ಹನ್ನೆರಡನೇ ಶತಮಾನಗಳವರೆಗೆ Nalanda ವಿಶ್ವವಿದ್ಯಾಲಯ ಜ್ಞಾನವನ್ನು ಇಡೀ ಏಷ್ಯಾಗೆ ಹಂಚುತ್ತಾ ಬಂತು. ಇಲ್ಲಿ ಬೌದ್ಧ ಧರ್ಮದ ಪ್ರಭಾವ ಕಡಿಮೆಯಾಗಿ ಶೈವ ವೈಷ್ಣವ ಪಂಥಗಳಿಗೆ ರಾಜಾಶ್ರಯ ಸಿಕ್ಕ ನಂತರವೂ ಕೂಡ ನಳಂದಾದ ಖ್ಯಾತಿಗೆ, ವೈಭವಕ್ಕೆ ಚ್ಯುತಿ ಬರಲಿಲ್ಲ.
ಇಲ್ಲಿಗೆ ಬರುವ ವಿದ್ವಾಂಸರು, ಜ್ಞಾನದಾಹಿಗಳ ಸಂಖ್ಯೆ ಕೂಡ ಕಡಿಮೆಯಾಗಲಿಲ್ಲ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಇಂತಹ ನಳಂದಾದ ಮೇಲೆ ಭಕ್ತಿಯಾರ್ ಖಿಲ್ಜಿಯ ಅನಾಗರಿಕ ದಾಳಿಕೋರನ ಕಣ್ಣು ಬಿತ್ತು. ಅವನು ನಳಂದಾದ ಮೇಲೆ ದಾಳಿ ಮಾಡಿದ. ಅಲ್ಲಿನ ಬೌದ್ಧ ಬಿಕ್ಕುಗಳನ್ನು, ಆಚಾರಿಗಳನ್ನು, ವಿದ್ಯಾರ್ಥಿಗಳನ್ನು ನಿರ್ದಯವಾಗಿ ಕೊಲ್ಲಿಸಿಬಿಟ್ಟ. ಇಡೀ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಹಚ್ಚಿಸಿದ. ಹೀಗೆ ಹನ್ನೆರಡನೇ ಶತಮಾನದ ನಂತರ Nalanda ವಿಶ್ವವಿದ್ಯಾಲಯ ತನ್ನ ಭವ್ಯತೆಯನ್ನು ಕಳೆದುಕೊಳ್ಳುತ್ತಾ ಬಂತು. ಅವತ್ತು ಭಕ್ತಿಯಾರ್ ಖಿಲ್ಜಿ ಹಚ್ಚಿದ್ದ ಬೆಂಕಿ ಆ ವಿಶ್ವವಿದ್ಯಾಲಯದ ಗ್ರಂಥ ಭಂಡಾರವನ್ನು ಆರು ತಿಂಗಳುಗಳ ಕಾಲ ಸುಟ್ಟಿತ್ತು ಅಂತ ಹೇಳ್ತಾರೆ ಇತಿಹಾಸಕಾರರು. ಅಂದರೆ ಅಲ್ಲಿ ಅದೆಷ್ಟು ಗ್ರಂಥಗಳಿದ್ದವು, ಅದೆಷ್ಟು ಹಸ್ತ ಪ್ರತಿಗಳಿದ್ದವು ಎಂದು ಯೋಚನೆ ಮಾಡಿ. ಇಷ್ಟರ ಮೇಲೆಯೂ ಕೂಡ ಒಂದಿಷ್ಟು ಗ್ರಂಥಗಳನ್ನು ಅವತ್ತಿನ ನಳಂದದ ಮುಖ್ಯಸ್ಥನಾಗಿದ್ದ ಬೌದ್ಧ ಬಿಕ್ಕು ಶಾಕ್ಯ ಶ್ರೀಭದ್ರ ರಕ್ಷಣೆ ಮಾಡ್ತಾರೆ. ಆ ಪುಸ್ತಕಗಳ ಸಮೇತ ಟಿಬೆಟ್ಗೆ ಸೇರಿಕೊಳ್ತಾರೆ. ನಾವಿವತ್ತು ಟಿಬೆಟ್ನಲ್ಲಿ ನೋಡ್ತಾವಿದ್ದೀವಲ್ಲ ಬೌದ್ಧ ಧರ್ಮದ ತಾಂತ್ರಿಕ ಮಾರ್ಗಗಳನ್ನು, ಅವುಗಳ ಹಿಂದಿದ್ದಿದ್ದು ಟಿಬೆಟ್ನ ಬೌದ್ಧ ಧರ್ಮದ ಅವರಲ್ಲ, ಬದಲಾಗಿ ಆ ಜ್ಞಾನ ಅಲ್ಲಿಗೆ ಸೇರಿದ್ದು Nalanda ವಿಶ್ವವಿದ್ಯಾಲಯದಿಂದ. ಈ ವಿಷಯವನ್ನು ಸ್ವತಃ ಟಿಬೆಟ್ನ ಧರ್ಮಗುರು ದಲೈಲಾಮಾ ಅವರೇ ಹೇಳಿಕೊಂಡಿದ್ದಾರೆ. ಹಾಗಾಗಿ ನಳಂದಾದಲ್ಲಿದ್ದ ಜ್ಞಾನ ಭಂಡಾರದ ಒಂದಷ್ಟು ಭಾಗ ಟಿಬೆಟ್ನ ಸೇರಿಕೊಳ್ತು. ಹೀಗಾಗಿಯೇ ಟಿಬೆಟ್ ಮತ್ತು ಭಾರತದ ನಡುವೆ ಒಂದು ಅವಿನಾಭಾವ ಸಂಬಂಧ ಏರ್ಪಟ್ಟಿಕೊಂಡಿದೆ. ಹಾಗೆ ನೋಡಿದರೆ ಹುಯೆನ್ಸಾಂಗ್ ಮತ್ತು ಈಜಿಂಗ್ ಇಬ್ಬರೂ ಕೂಡ ನಳಂದಾದಿಂದ ಸಾಕಷ್ಟು ಪುಸ್ತಕಗಳನ್ನು ಅನುವಾದಿಸಿ ತಮ್ಮ ಜೊತೆಗೆ ಚೀನಾಗೆ ತೆಗೆದುಕೊಂಡು ಹೋದರು. ಹುಯೆನ್ಸಾಂಗ್ ಅಂತೂ ಪುಸ್ತಕಗಳ ಭಂಡಾರವನ್ನೇ ಕುದುರೆಗಳ ಮೇಲೆ ಹೇರಿಕೊಂಡು ಚೀನಾ ತಲುಪಿದ್ದ ಅಂತ ಹೇಳಲಾಗುತ್ತೆ. ಹೀಗೆ ವಿಶ್ವದಲ್ಲೇ ಪ್ರಖ್ಯಾತಿ ಪಡೆದ Nalanda ಬಕ್ತಿಯಾರ್ ಖಿಲ್ಜಿ ದಾಳಿಯಿಂದ ನಾಶವಾಯಿತು. ಅನಂತರ ದೆಹಲಿ ಸುಲ್ತಾನರು ಸೇರಿದ ಹಾಗೆ ಉತ್ತರ ಭಾರತವನ್ನು ಆಳಿದ ಸುಲ್ತಾನರು, ಮೊಘಲರು ಯಾರೊಬ್ಬರಿಗೂ ಆ ವಿಶ್ವವಿದ್ಯಾಲಯದ ಅಗತ್ಯ ಕಂಡುಬರಲಿಲ್ಲ. ಹೆಬ್ಬೆಟ್ಟು ಗಿರಾಕಿಗಳಾದ ಆ ಅರಸರಿಗೆ ಯಾವ ಆಸಕ್ತಿಯೂ ಇರಲಿಲ್ಲ. ಹೀಗಾಗಿ ಅದರ ವೈಭವ ಮತ್ತೆ ಮರುಕಳಿಸಲು ಸಾಧ್ಯವಾಗಲಿಲ್ಲ. ಇನ್ನು ಸಾವಿರದ ಎಂಟುನೂರ ನಲವತ್ತೇಳರವರೆಗೆ ಈ ವಿಶ್ವವಿದ್ಯಾಲಯದ ಬಗ್ಗೆ ಯಾರೂ ಕೂಡ ತಲೆಕೆಡಿಸಿಕೊಂಡಿರಲಿಲ್ಲ. ಆದರೆ ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಬ್ರಿಟಿಷ್ ಅಧಿಕಾರಿ ಅಲೆಕ್ಸಾಂಡರ್ ಕನಿಂಗ್ಹ್ಯಾಮ್ ಅಲ್ಲಿನ ಅವಶೇಷಗಳ ಬಗ್ಗೆ ಅಧ್ಯಯನ ಮಾಡಲು ಪ್ರಯತ್ನ ಮಾಡ್ತಾನೆ. ಮುಂದೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸ್ಥಾಪಿತವಾದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಲ್ಲಿನ ನೆಲವನ್ನು ಅಗೆಯೋಕೆ ಆಸಕ್ತಿ ತೋರಿತು. ಆದರೆ ಮುಂದೆ ನಡೆದ ಉತ್ಖನನದಲ್ಲಿ ನಳಂದಾದ ಕೀರ್ತಿಯನ್ನು ಮತ್ತೆ ಜಗತ್ತಿನಲ್ಲಿ ತೆರೆದಿಡಲು ಯಶಸ್ವಿಯಾದರು. ಉತ್ಖನನದ ಮಾಹಿತಿಯಂತೆ ನಳಂದಾದ ಗೋಡೆಗಳು ಉತ್ತರ ದಕ್ಷಿಣಕ್ಕೆ ನಾಲ್ಕುನೂರ ಎಂಬತ್ತೆಂಟು ಮೀಟರ್ ಉದ್ದ, ಪೂರ್ವ ಪಶ್ಚಿಮಕ್ಕೆ ಸುಮಾರು ಎರಡು ನೂರ ನಲವತ್ನಾಲ್ಕು ಮೀಟರ್ ಅಗಲವಾಗಿದ್ದು, ಅಂದರೆ ಹನ್ನೆರಡು ಲಕ್ಷದ ಎಂಬತ್ತು ಸಾವಿರದ ಅಡಿಗಳ ವಿಸ್ತೀರ್ಣದಲ್ಲಿ ಆ ಕಟ್ಟಡಗಳಿದ್ದವು ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ಅದರರ್ಥ ಸರಿಸುಮಾರು ಮೂವತ್ತೆರಡು ಎಕರೆ ಪ್ರದೇಶದಲ್ಲಿ Nalanda ವಿಶ್ವವಿದ್ಯಾಲಯ ಮತ್ತು ಮಹಾವಿಹಾರಗಳು ಚಾಚಿಕೊಂಡಿದ್ದವು. ಈ ಎಲ್ಲ ಸ್ಮಾರಕಗಳನ್ನು ತದನಂತರದಲ್ಲಿ ಜೋಪಾನ ಮಾಡಿ ಇಡಲಾಗಿದೆ. ಗೆಳೆಯರೇ, Nalanda ಎನ್ನುವುದು ಕೇವಲ ವಿಶ್ವವಿದ್ಯಾಲಯವಲ್ಲ, ಅದು ನಮ್ಮ ನೆಲದ ಇತಿಹಾಸ, ನಮ್ಮ ಹೆಮ್ಮೆ. ಶತಮಾನಗಳ ಕಾಲ ತಾಯಿ ಸರಸ್ವತಿಯ ಸೇವೆ ಮಾಡಿದ ಮಹಾನ್ ಕ್ಷೇತ್ರ ಇದು. ಹೆಮ್ಮೆಯ Nalanda ವಿಶ್ವವಿದ್ಯಾಲಯದ ಅತಿ ಚಿಕ್ಕ ಪರಿಚಯ ನಿಮ್ಮ ಮುಂದೆ. ಒಟ್ಟಿನಲ್ಲಿ Nalanda ವಿಶ್ವವಿದ್ಯಾಲಯವು ಜಗತ್ತಿನ ಮೊದಲ ಮಾದರಿಯ ಉನ್ನತ ಶಿಕ್ಷಣ ಸಂಸ್ಥೆ. ಅದರ ಶ್ರೇಷ್ಠತೆ ಎಂದರೆ ಅಂತಾರಾಷ್ಟ್ರೀಯತೆ, ಜ್ಞಾನ ಸಂಪತ್ತು, ಶಿಸ್ತಿನ ಪ್ರವೇಶ ಕ್ರಮ. ಸ್ನೇಹಿತರೆ, ಮುಂದಿನ ಹೊಸ ಎಪಿಸೋಡಲ್ಲಿ ಮತ್ತೆ ಸಿಗೋಣ. ಪರಂಪರೆ ಕಡೆಯಿಂದ ಧನ್ಯವಾದ.